ಎಸ್ ಐ ಟಿನವರು ನವರು ಏನ್ ಮಾಹಿತಿಯನ್ನ ಸಂಗ್ರಹಣೆ ಮಾಡಿದ್ದಾರೆ ಅದನ್ನೆಲ್ಲವನ್ನೂ ಕೂಡ ಸಂದರ್ಭ ಬಂದಾಗ ಕೋರ್ಟಿಗೆ ಹೇಳ್ತಾರೆ ಕೋರ್ಟಿಗೆ ಅವ್ರು ಹೋಗೋದಕ್ಕೆ ಹೋಗ್ಬಾರ್ದು ಅಂತ ನಾವು ತಡಿಯಕಾಗೋದಿಲ್ಲ ಆದರೆ ಅವ್ರಿಗೆ ಹೋದಂಥ ಸಂದರ್ಭದಲ್ಲಿ ಕೋರ್ಟಿಗೆ ಏನ್ ಮಾಹಿತಿ ಕೊಡಬೇಕು ಎಸ್ ಐ ಟಿನವ್ರು ಕೊಡ್ತಾರೆ ಕೊಡ್ತಾರೆ ಅನೇಕ ವಿಚಾರಗಳು ಬೇರೆಯವರಿಗೆ ಯಾರಿಗೂ ಗೊತ್ತಿರೋದಿಲ್ಲ ಎಸ್ ಐ ಟಿ ಅವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ ಅದನ್ನ ಕೋರ್ಟ್ ಮುಂದೆನೇ ಹೇಳ್ತಾರೆ ಅವರು ವರದಿ ಕೊಡಿ ಅಂತ ಹೇಳಿದ್ದಾರೆ ಈಗಾಗ್ಲೇ ಮೊದಲನೇ ವಾರದಲ್ಲಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಮಧ್ಯಂತರ ವರದಿನ ಪೂರ್ಣ ವರದಿ ಕೊಡ್ತಾರ ಗೊತ್ತಿಲ್ಲ ಯಾವ ರೀತಿ ಕೊಡ್ತಾರೆ ಅಂತ ನಾವು ಆದಷ್ಟು ಬೇಗ ಅಂತ ಹೇಳಿದ್ವಿ ನಾ ನಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು ಈಗ ಕೊಡ್ತೇವೆ ಅಂತ ಹೇಳಿದ್ದಾರೆ ಸಂಪೂರ್ಣ ಮಾಹಿತಿ ಸಂಪೂರ್ಣ ವರದಿ ಕೊಡ್ತಾರ ಅಥವಾ ಇಂಟ್ರಿಮ್ ವರದಿ ಕೊಡ್ತಾರ ಅಂತ ಹೇಳಿ ಗೊತ್ತಿಲ್ಲ ನಮ್ಗೆ ಕೊಟ್ಟ ನಂತರ ಅಲ್ಲ ನಿಮ್ಗೂ ನಮ್ಗೂ ಗೊತ್ತಿಲ್ಲಲ್ಲ ಅವ್ರು ಏನ್ ಏನ್ ಕೆಲಸ ಮಾಡ್ತಾ ಇದಾರೆ ಕಾನೂನು ರೀತಿ ಅಂತ ಹೇಳಿ ನಾವು ಅಂದ್ಕೊಂಡಿದೀವಿ ನೀವು ಆ ರೀತಿ ವಿಶ್ಲೇಷಣೆ ಮಾಡ್ತಾ ಇದ್ದೀರಾ ಅದು ಕೋರ್ಟ್ ಮುಂದೆ ಬಂದಾಗೆ ಗೊತ್ತಾಗುತ್ತೆ ಅಲ್ಲ ಅದು ಆರ್ಡಿನೆನ್ಸ್ ಮಾಡಬೇಕು ಅಂತೇಳಿ ಚರ್ಚೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಸಭೆಯನ್ನು ಕರೆದಿದ್ರು ಅಲ್ಲಿ ನಾವು ಚರ್ಚೆ ಮಾಡಿ ಆರ್ಡಿನೆನ್ಸ್ ಮಾಡೋದು ಬೇಡ ಕಾನೂನನ್ನು ಮಾಡಬೇಕು ಅಸೆಂಬ್ಲಿ ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಡಿಸೆಂಬರ್ಗೆ ವಿಂಟರ್ ಸೆಷನ್ ಬೆಳಗಾಂನಲ್ಲಿ ಕರೀತೇವೆ ಒಂದೇ ಒಂದೇ ಸಾರಿ ತಾನು ಇದಕ್ಟ್ ಅನ್ನೇ ತಗೊಂಡ್ಬಂದ್ಬಿಡಿ ಅಂತ ಹೊಸ ಆಕ್ಟ್ ಅನ್ನೇ ತಗೊಂಬಂದ್ಬಿಡಿ ಆರ್ಡಿನೆನ್ಸ್ ಮಾಡಿ ಮತ್ತೆ ಗವರ್ನರ್ ಕಳಿಸಿ ಅದು ವಿಳಂಬ ಆಗಿ ಅದೆಲ್ಲ ಆಗೋದಕ್ಕಿಂತ ಹೆಚ್ಚಾಗಿ ಒಂದೇ ಸಾರಿ ನಾವು ಆಕ್ಟನ್ನೇ ಮಾಡೋಣ ಅಸೆಂಬ್ಲಿಯಲ್ಲಿ ಅಲ್ಲೇ ಚರ್ಚೆ ಆಗಿ ಸಮುದಾಯ ಅದನ್ನು ಅದನ್ನು ಮುಖ್ಯಮಂತ್ರಿಗಳು ಅದನ್ನು ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ ಅದನ್ನು ಅದ್ರ ಬಗ್ಗೆನು ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ ಗೊತ್ತಿಲ್ಲ ಚರ್ಚೆ ಮಾಡಿದ್ಮೇಲೆ ಏನು ರಿಸಲ್ಟ್ ಬರುತ್ತೆ ಅಂತ ಗೊತ್ತಿಲ್ಲ ಅವರ ಅವರಿಗೂ ಕೂಡ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಇನ್ನೂ ತೀರ್ಮಾನ ಕೂಟ ಅಲ್ಲ ರೀ ಪ್ರತಿ ಸಾರಿ ತುಮಕೂರಿಗೆ ಬಂದಾಗ ಅದು ಹೈವೇನಲ್ಲೇ ಅವ್ರ ಮನೆ ಇದೆ ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಸಾರ್ ಅಂತ ಕರೀತಾರೆ ಆಯ್ತು ಅಂತ ನಾವೆಲ್ಲ ಹೋಗಿ ಊಟ ಮಾಡ್ತೀವಿ ಅಷ್ಟೇ ಈ ಸರಿನೂ ಕೂಡ ಏಳನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ರಾಜಣ್ಣ ಅವ್ರು ಹೋಗಿ ಹೇಗಿದ್ರು ಬರ್ತಾ ಇದಾರೆ ಮಾಮೂಲಿ ನಮ್ಮನೆ ಊಟಕ್ಕೆ ಬರ್ಬೇಕಲ್ಲ ಬರ್ಬೇಕು ಅಂತ ಕೇಳಿದ್ರು ಅದಕ್ಕೆ ಬರ್ತೀನಿ ಅಂತ ಹೇಳಿದ್ರು ಸಹಜವಾಗಿ ಸಹಜವಾಗಿ ಊಟಕ್ಕೆ ಕರೆದಿದ್ದಾರೆ ಅದಕ್ಕೆ ಒಪ್ಕೊಂಡಿದ್ದಾರೆ ಎಲ್ರು ಹೋಗ್ತೀವಿ ನಾವೆಲ್ಲ ಹೋಗ್ತೀವಿ ಸರ್ ಈಗ ನಿನ್ನೆ ಸಿಎಮ ನೀವು ಮದೇ ಪ್ರತ್ಯೇಕವಾಗಿ ಸಭೆ ಮಾಡಿದ್ದಾರೆ ಏನೋ ಒಂದು ಚರ್ಚೆ ಎಲ್ಲಿ ಮಾಡಿದ್ರು ವಿಧಾನಸೌಧದಲ್ಲಿ ಎಲ್ವಲ್ಲ ಪ್ರತ್ಯೇಕವಾಗಿ ಮೀಟಿಂಗ್ ಆಯ್ತು ನಾವು ಅದು ಏನಾಯ್ತು ಮೀಟಿಂಗ್ ಡಿಲ್ಲೇ ಆಯ್ತು ಒಂದು ಗಂಟೆಗೆ ಕರೆದಿದ್ದು ಒಂದು ಗಂಟೆ ಬೇಡ ನಾಲ್ಕು ಗಂಟೆಗೆ ಭೇಟಿ ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದರು ಆವಾಗ ಮಾದೇವಪ್ಪನವರು ನಾವು ಪಕ್ಕಪಕ್ಕದ ಆಫೀಸ್ ಅಲ್ವಾ ನಾವು ಊಟಕ್ಕೆ ಏನ್ ಮಾಡೋದು ಅಂತ ಹೋಗೋಣ ಊಟಕ್ಕೆ ಅಂತ ಇಲ್ಲ ನಮ್ಮ ನಮ್ಗೆ ಊಟ ಇಲ್ಲೇ ಬರ್ತಾ ಇದೆ ಇಲ್ಲೇ ಮಾಡೋಣ ಅವರು ಪಕ್ಕದಲ್ಲೇ ಚೇಂಬರ್ ಅಲ್ಲ ಊಟ ಮಾಡುದು ಒಳ್ಳೆ ಮುದ್ದೆ ಆಮೇಲೆ ಮೂಲಂಗಿ ಸಾರು ಎಲ್ಲ ಸರ್ ನಾಯಕತ್ವ ಬದಲಾವಣೆ ವಿಚಾರ ಕ್ರಾಂತಿ ಬಗ್ಗೆ ಮಾತಾಡೋ ಸಚಿವರುಗಳು ತಣಿವ್ ತಗೋಬಾರದು ಅಂತ ಶಿವಕುಮಾರ್ ಅವರು ಸಲಹೆ ಕೊಟ್ಟಿದ್ದಾರೆ ಸರ್ ಈ ರೀತಿ ಚರ್ಚೆ ಮಾಡೋದ್ ಬೇಡ ಅಂತ ಈ ಥರ ನಾಯಕತ್ವ ಬೆದಾವಣೆ ಮತ್ತೆ ಗಾನಿಡಿ ಸಿ ಎಂ ವಿಚಾರ ಈ ತರ ಚರ್ಚೆ ಮಾಡೋ ಅವರಿಗೆಲ್ಲ ಸಲಹೆ ಕೊಟ್ಟಿದ್ದಾರೆ ಸರ್ ತಾವೆಲ್ಲ ಜವಿ ತಗೋಬೇಡಿ ಆರಾಮಾಗಿರಿ ಅಂತ ಸಲಹೆ ಕೊಟ್ಟಿದ್ದಾರೆ ಸರ್ ಅವ್ರು ಕರೆಕ್ಟಾಗಿ ಹೇಳಿದ್ರು ಹೇಳಿದಾರೆ ನೀವೇನೂ ಮಾತಾಡಬೇಡಿ ಅಂತ ನಾಕಿದಾಗ ಚರ್ಚ್ ಆಕಿತ್ತು ಸರ್ ಮಾಡಿಲ್ಲ ಅವರು ಆದರೆ ಅಭಿಪ್ರಾಯ ಹೇಳಿದ್ರು

ಅಂದ್ರೆ ಅಂತ ಹೇಳಿ ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ ಆಡ್ ಅಂದ್ರೆ ಕರ್ನಾಟಕದಲ್ಲಿ ಅಂತ ಟೂರಿಸಂ ಪ್ಲೇಸ್ ಇಲ್ವಾ ಯಾಕೆ ಆ ಒಂದು ಪ್ರೇಕ್ಷಣೀಯ ಸ್ಥಳಗಳನ್ನ ಹೆಚ್ಚು ಎಂಟರ್ಟೈನ್ ಮಾಡ್ತಾ ಇದೆ ಕರ್ನಾಟಕ ಟೂರಿಸಂ ಮಂತ್ರಿಗಳು ಎಚ್ ಕೆ ಪಾಟೀಲ್ ಇದ್ದಾರೆ ಅವ್ರನ್ನ ನೀವು ಕೇಳಿದ್ರೆ ಹೇಳ್ತಾರೆ ಪೊಲೀಸ್ಗೆ ಕೇಳಿದ್ರೆ ಹೇಳಲ್ಲ